ಆತ್ಮೀಯ ಬಂಧುಗಳೇ, ತಮಿಳುನಾಡು ರಾಜ್ಯದ ಊಟಿಯ ಕಟ್ಟಕಡೆಯ ಗ್ರಾಮ ಹೆಬ್ಬೆನಾಡು. ಈ ಹೆಬ್ಬೆನಾಡಿನ ದಟ್ಟಾರಣ್ಯದಲ್ಲಿ 100 ವರ್ಷಗಳ ಹಳೆಯದಾದ ಒಂದು ಕಲ್ಲು ಬಂಡೆಗಳ ಮನೆ. ಈ ಮನೆ ಬ್ರಿಟಿಷರ ಕಾಲದಲ್ಲಿ ನಿರ್ಮಿತವಾಗಿದ್ದು 100 ವರ್ಷಗಳಿಂದನೂ ಸಹ ಈ ದಟ್ಟಾರಣ್ಯದಲ್ಲೇ ಇದೆ. ಇದು ದೊಡ್ಡ ಕಾಡಿನ ಮಧ್ಯದಲ್ಲಿ ವನ್ಯ ಪ್ರಾಣಿಗಳ ನಡುವೆ ಈ ಮನೆ ನಿರ್ಮಾಣವಾಗಿದೆ. ಇಂದು ಈ ಮನೆಯಲ್ಲಿ ನಮ್ಮ ಆತ್ಮೀಯ ಗೆಳೆಯರ ಒಡಗೂಡಿ ವಾಸ್ತವ್ಯವನ್ನ ಹೂಡಿದ್ದೆವು. ಇಲ್ಲಿಗೆ ನಾವು ತಲುಪಬೇಕಾದರೆ ಈ ಜೀಪ್ ಸಹಾಯದಿಂದಲೇ ನಾವು ಪ್ರವೇಶವನ್ನು ಮಾಡಬೇಕು. ದುರ್ಗಮವಾದ ಕಾಡಿನ ಮಧ್ಯದಲ್ಲಿ ನುರಿತ ಪರಿಣಿತಿ ಹೊಂದಿರುವ ಡ್ರೈವರ್ಗಳು ನಮ್ಮನ್ನ ಈ ಸ್ಥಳಕ್ಕೆ ತಲುಪಿಸುತ್ತಾರೆ. ಇಲ್ಲಿ ಯಾವುದೇ ನೀರಿನ ಸಂಪನ್ಮೂಲವಿಲ್ಲ, ನದಿ ಕೆರೆಗಳಿಲ್ಲ, ಬೋರ್ವೆಲ್ಗಳನ್ನು ಕೊರೆಸಿಲ್ಲ. ನೈಸರ್ಗಿಕವಾಗಿ ಬರುವಂತಹ ನೀರಿನ ಸಹಾಯದಿಂದ ನಾವು ಇಲ್ಲಿ ವಾಸ್ತವ್ಯವನ್ನು ಹೂಡಬೇಕಾಗುತ್ತದೆ. ಇದು ತಮಿಳುನಾಡು ರಾಜ್ಯದ ದಟ್ಟವಾದಂತಹ ಹುಲಿ ಸಂರಕ್ಷಣಾ ಕೇಂದ್ರ. ಇಲ್ಲಿ ಹೇರಳವಾಗಿ ಕಾಡು ಎಮ್ಮೆಗಳು, ಕರಡಿಗಳು ವಾಸ ಮಾಡುತ್ತವೆ. ಈ ಒಂದು ಕಾಡಿನಲ್ಲಿ.